ನೊಂದವರು ಯಾವುದೇ ಶುಲ್ಕವಿಲ್ಲದೆ ನಿಮ್ಮ ಸಮಸ್ಯೆಗೆ ನೇರವಾಗಿ ಅಥವಾ ವಕೀಲರ ಮೂಲಕವಾಗಿ ಪರಿಹಾರ ಕಂಡುಕೊಳ್ಳಿ. ಮಧುಗಿರಿ ಪಟ್ಟಣದ ಹೊರವಲಯದಲ್ಲಿ ಇರುವ ನ್ಯಾಯಾಲಯ ಸಂಕೀರ್ಣದ ತಮ್ಮ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ನ್ಯಾಯಾಧೀಶರು, ಈ ಅವಕಾಶವನ್ನು ಸಾರ್ವಜನಿಕರು ಸದುಪಯೋಗ ಪಡಿಸಿಕೊಳ್ಳುವಂತೆ ಖುದ್ದು ಪ್ರಧಾನ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಬಿ ವೆಂಕಟಪ್ಪನವರು ತಿಳಿಸಿದ್ದಾರೆ.
ಈಗ ನಮಗೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಹಾಗೂ ಕರ್ನಾಟಕ ಉಚ್ಚ ನ್ಯಾಯಾಲಯ, ಆ, ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತು ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ನಿರ್ದೇಶನದಂತೆ ದಿನಾಂಕ ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ರಾಷ್ಟ್ರದಾದ್ಯಂತ ಲೋಕ ಅದಾಲತ್ನ ಆಯೋಜಿಸಿದ್ದಾರೆ. ಅಂದರೆ ಲೋಕ ಅದಾಲತ್ನಲ್ಲಿ ಯಾವುದೇ ಪ್ರಕರಣ ಇದ್ದರೆ ಅಂತಹ ಪ್ರಕರಣಗಳನ್ನ ರಾಜಿ ಮತ್ತು ಸಂಧಾನದ ಮೂಲಕ ಬಗೆಹರಿಸಿಕೊಳ್ಳುವ ಪಕ್ಷಗಾರರು. ಮತ್ತು ಕೆಲವು ಟ್ರಾಫಿಕ್ ಚಲನ್ ಅಫೆನ್ಸ್ಗಳಿರ್ತವೆ, ಅಂದರೆ ಟ್ರಾಫಿಕ್ ವೈಲೇಷನ್ಸ್ ಎಲ್ಲ ಮಾಡಿರುವಂಥ ಅಪರಾಧಗಳಲ್ಲಿ ಈಗ ಸರ್ಕಾರ ಏನು ಮಾಡಿದೆ, ಐವತ್ತು ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಅಂದರೆ ಐವತ್ತು ಪರ್ಸೆಂಟ್ ಏನೀಗ ನೂರು ರೂಪಾಯಿ ಇತ್ತು ಅಂದರೆ ಐವತ್ತು ರೂಪಾಯಿ ಕಟ್ಟಿ ಕೇಸನ್ನು ಕ್ಲೋಸ್ ಮಾಡ್ಕೊಳ್ಳುವಂಥ ಒಂದು ಅವಕಾಶನ ಮಾಡಿ ತೀರ್ಮಾನ ಮಾಡಿ ನಮ್ಮ ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಯವರು ಆ ಒಂದು ರಿಕ್ವಿಷನ್ ಕೊಟ್ಟಿದ್ರು ಗೌರ್ಮೆಂಟ್ಗೆ, ಇದನ್ನೇನಾದರೂ ಕಡಿಮೆ ಮಾಡಿ ಫಿಫ್ಟಿ ಪರ್ಸೆಂಟ್ ಆದರೂ ಕಡಿಮೆ ಮಾಡಿ ಅಂತೇಳಿ ಕೊಟ್ಟದ್ದು ಪ್ರಯುಕ್ತ ಏನು ಮಾಡಿದರೆ, ಈಗ ಟ್ರಾಫಿಕ್ ಚಲನ್ಸ್ ಯಾವುದೇ ವೈಲೇಷನ್ ಆಗಿದ್ರೆ ಟ್ರಾಫಿಕ್ ರೂಲ್ಸ್ಗಳು ಅದೇನಾಗಿದೆ ಈಗ ಫಿಫ್ಟಿ ಪರ್ಸೆಂಟ್ ಕಟ್ಟಿ ಆ ಕೇಸ್ಗಳು ಕ್ಲೋಸ್ ಮಾಡ್ಕೊಬೋದು, ಆ ಥರ ಒಂದು ವ್ಯವಸ್ಥೆನ ಮಾಡಿದೆ. ಮತ್ತು ನಮ್ಮ ನ್ಯಾಯಾಲಯಗಳು ಯಾವುದೇ ಯಾವುದೇ ಥರದ ಪ್ರಕರಣ ಇರ್ಬೋದು, ಈ ಪಾರ್ಟಿ ಸೂಟ್ ಆಗಿರ್ಬೋದು, ಆಕ್ಸಿಡೆಂಟ್ ಅಪಘಾತ ವಿಮಾ ಪರಿಹಾರ ಪ್ರಕರಣಗಳಾಗಿರ್ಬೋದು, ಮತ್ತು ಸ್ಪೆಸಿಫಿಕ್ ಪರ್ಪ ನಿರ್ದಿಷ್ಟ ಕರಾರು ಪಾಲನೆಗೆ ಸಂಬಂಧಪಟ್ಟಂಥ ಪ್ರಕರಣಗಳಾಗಿರ್ಬೋದು, ಕಾಂಪೌಂಡಬಲ್ ಅಫೆನ್ಸಸ್ಗಳು ಆಗಿರಬಹುದು, ಪೆಟ್ಟಿ ಪ್ರಕರಣಗಳಾಗಿರಬಹುದು, ಮತ್ತು ಕೆಲವು ಸಾರ್ವಜನಿಕ ಪಬ್ಲಿಕ್ ಯುಟಿಲಿಟಿ ಅಫೆನ್ಸ್ಗಳಿರ್ತವೆ, ಅಂಥವನ್ನು ಕೂಡ ನಾವು ನ್ಯಾಯಾಲಯದ ಮುಂದೆ ಪ್ರಕರಣ ದಾಖಲಿಸಿ ಇತ್ಯರ್ಥಪಡಿಸ್ತಾ ಇರುವಂಥ ಒಂದು ವ್ಯವಸ್ಥೆ ನಡೀತಾ ಇದೆ. ಮತ್ತು ವ್ಯಾಜ್ಯಪೂರ್ವ ಪ್ರಕರಣಗಳು ಅಂತೂ ಒಂದಷ್ಟಿದೆ, ಪ್ರೀ ಲಿಟಿಗೇಷನ್ ಕೇಸ್ ಅಂದರೆ ಕೋರ್ಟ್ಗೆ ಕೇಸ್ ರಿಜಿಸ್ಟರ್ ಆಗಿರೋದಿಲ್ಲ, ಅವು ಬಂದು ಬೇಕಾದ್ರೆ ನಮ್ಮ ಮುಂದೆ ಈ ಥರ ಸಮಸ್ಯೆ ಆಗಿದೆ ಇದನ್ನು ಬಗೆಹರಿಸಿ ಅಂತಂದಾಗ ಅವ್ರನ್ನ ಇಬ್ಬರು ಪಕ್ಷಗಾರನ ನಾವು ಕರೆಸಿ ವ್ಯಾಜ್ಯ ಪೂರ್ವ ಪೂರ್ವ ಪ್ರಕರಣ ಅಂತ ಅವನ್ನ ನೋಂದಣಿ ಮಾಡಿ ನಾವೇನು ಮಾಡ್ತೀವಿ ಅದನ್ನು ರಾಜಿ ಮೂಲಕ ಬಗೆಹರಿಸುವಂಥ ಒಂದು ವ್ಯವಸ್ಥೆ ಇದೆ. ಇದರಿಂದ ಏನಾಗುತ್ತೆ, ಸಮಯ ಉಳಿತಾಯ ಆಗುತ್ತೆ, ಪಕ್ಷಗಾರರ ಹಣ ಉಳಿತಾಯ ಆಗುತ್ತೆ, ಮತ್ತು ಇಬ್ಬರಲ್ಲೂ ಕೂಡ ವೈಮನಸ್ಸು ಇರೋದಕ್ಕೆ ರಾಜಿ ಮಾಡ್ಕೊಂಡಾಗ ವೈಮನಸ್ಸು ಇರೋದಿಲ್ಲ ಅಂತ ಒಂದು ವ್ಯವಸ್ಥೆ ನಮ್ಮ ಈಗ ಮಾಡಿದೆ. ಈಗ ಹದಿಮೂರನೇ ತಾರೀಕು ಅದೊಂದು ಉಚಿತ ಕಾನೂನು ರಾಜಿ ಸಂಧಾನ ಪೂರ್ವ ಪ್ರಕರಣವನ್ನು ಬಗೆಹರಿಸಿಕೊಳ್ಳುವಂಥ ಒಂದು ವ್ಯವಸ್ಥೆ ನಾವು ಮಾಡಿದ್ದೀವಿ. ಹಾಗಾಗಿ ಸಾರ್ವಜನಿಕರು ಇದರ ಸದುಪಯೋಗವನ್ನು ತಾವು ಪಡ್ಕೊಬಹುದು. ಈ ತಾವು ಈ ವಿಷಯವನ್ನು ಪೇಪರ್ಗಳಲ್ಲಿ ಅಥವಾ ಟಿ ವಿ ಮಾಧ್ಯಮದ ಮೂಲಕ ಪ್ರಚಾರ ಮಾಡಿದಾಗ ಜನರು ಹೆಚ್ಚು ಹೆಚ್ಚು ನ್ಯಾಯಾಲಯದ ಆವರಣಗಳಿಗೆ ಬಂದು ಆ ಪ್ರಕರಣಗಳನ್ನ ರಾಜಿ ಸಂಧಾನದ ಮೂಲಕ ಬಗೆಹರಿಸಿಕೊಳ್ಳುವಂಥ ವ್ಯವಸ್ಥೆ ನಡೀತಾ ಇದೆ. ಹಾಗಾಗಿ ಹದಿಮೂರಕ್ಕೆ ನಾನು ಕೇಳ್ಕೊ ಎಲ್ಲ ಸಾರ್ವಜನಿಕರು ಮೊದಲು ಈಗ ಆಲ್ರೆಡಿ ಪ್ರಕರಣ ನ್ಯಾಯಾಲಯಗಳಲ್ಲಿ ಬಾಕಿ ಇರಲಿ ಅಥವಾ ಇಲ್ಲದೆ ಹೋಗಿರಲಿ, ವ್ಯಾಜ್ಯಪೂರ್ವ ಪ್ರಕರಣಗಳಾದರೂ ಕೂಡ ಅಂಥವನ್ನು ತಂದು ನ್ಯಾಯಾಲಯದ ಮುಂದೆ ಬಗೆಹರಿಸುವಂಥ ಒಂದು ವ್ಯವಸ್ಥೆ ಇದೆ. ಹಾಗಾಗಿ ಸಾರ್ವಜನಿಕರು ಇದರ ಸದುಪಯೋಗನ ಪಡ್ಕೊಬೇಕು ಅಂತೇಳಿ ನಾವೊಂದು ಮನವಿ ಮಾಡ್ತಾ ಇದ್ದೀವಿ. ಇನ್ನು ಇನ್ನೊಂದೇನಂದ್ರೆ, ಈಗ ನಮ್ಮ ತುಮಕೂರು ನ್ಯಾಯಾಲಯದ ಆವರಣದಲ್ಲಿ ಕಾಯಂ ಜನತಾ ನ್ಯಾಯಾಲಯ ಅಂತ ಒಂದು ಸ್ಥಾಪನೆ ಆಗಿದೆ, ತುಮಕೂರಲ್ಲಾಗಿದೆ.
ತುಮಕೂರಲ್ಲಿ.
ಈಗ ಯಾವ ಅಲ್ಲಿ ಅಲ್ಲಿ ಕೆಲವೊಂದು ಪ್ರಕರಣಗಳು ಬರ್ತವೆ, ಅದಕ್ಕೆ ಯಾವುದೇ ಶುಲ್ಕ ಕಟ್ಟುವಾಗಿಲ್ಲ, ಕೋರ್ಟ್ ಫೀ ಕಟ್ಟುವ ಹಾಗಿಲ್ಲ. ಅಂದರೆ ಸಾರ್ವಜನಿಕ ಉಪಯುಕ್ತ ಸೇವೆಗಳು ಅಂದರೆ ಪಬ್ಲಿಕ್ ಯುಟಿಲಿಟಿ ಸರ್ವಿಸಸ್ ಕೇಸ್ಗಳು ಅಂದರೆ ಪ್ರಯಾಣಿಕರನ್ನು ಅಥವಾ ಸರಕು ಸಾಗಿಸುವ ಭೂ ಸಾರಿಗೆ, ಜಲ ಸಾರಿಗೆ, ವಾಯು ಸಾರಿಗೆ ಸೇವೆಗಳಲ್ಲಿ ಏನಾದರೂ ಲೋಪದೋಷಗಳಾಗಿದೆ ಅಂಥದ್ದನ್ನು ಜಿಲ್ಲಾ ನ್ಯಾಯಾಲಯಕ್ಕೆ ಹೋಗಿ ಅಪ್ರೋಚ್ ಮಾಡಿದಂಥ ಸಂದರ್ಭ ಅದನ್ನು ರಾಜಿ ಸಂಧಾನ ಮೂಲಕ ಬಗೆಹರಿಸುವಂಥ ಒಂದು ವ್ಯವಸ್ಥೆ ಇದೆ. ಅಂಚೆ ಆಗಿರ್ಬೋದು, ತಂತಿ, ದೂರವಾಣಿ ಸೇವೆಗಳಲ್ಲಿ ವ್ಯತ್ಯಾಸ ಆದರೆ ಅವ್ರು ಸರಿಯಾದ ಇನ್ ಟೈಮ್ ಮುಟ್ಟದೇ ಇರುವಂಥದ್ದಾಗಿರ್ಬೋದು, ಅಥವಾ ಕಾರ್ಡ್ಗಳು ಕೊಟ್ಟಿದ್ರು ಕೂಡ ಅಂಚೆ ಇಲಾಖೆ ನಮಗೆ ಕಾರ್ಡೇ ಕೊಟ್ಟಿಲ್ಲ, ಪೋಸ್ಟ್ ಕಟ್ಟಿಲ್ಲ ಅಂತ ಹೇಳುವಂಥದ್ದು ಅಂತ ಅಂಥ ಸಮಸ್ಯೆಗಳಿದ್ದಾಗ ಅವುಗಳನ್ನ ಜಿಲ್ಲಾ ನ್ಯಾಯಾಲಯದ ಆವರಣದಲ್ಲಿ ಬಗೆಹರಿಸ್ಕೊಬೋದು. ಎಲೆಕ್ಟ್ರಿಕ್ ಸಂಬಂಧಪಟ್ಟಂತಾಗಿರ್ಬೋದು, ಬೆಳಕು, ಲೈಟಿಂಗ್ಸು, ನೀರು ಸರಬರಾಜು ಮಾಡೋ ಯಾವುದೇ ಸಂಸ್ಥೆ ಸೇವೆಗಳಿಗೆ ಸಂಬಂಧಪಟ್ಟಂಥದ್ದು, ಸಾರ್ವಜನಿಕ ನೈರ್ಮಲ್ಯ ವ್ಯವಸ್ಥೆ, ಚರಂಡಿ ವ್ಯವಸ್ಥೆ ಕಾರ್ಯಗಳು, ವಿಮಾ ಸೇವೆಗಳು, ಆಸ್ಪತ್ರೆ ಮತ್ತು ಔಷಧಾಲಯ ಸೇವೆಗಳು, ಹಣಕಾಸು ಸಂಸ್ಥೆಗಳಿಗೆ ಮತ್ತು ಬ್ಯಾಂಕ್ ಸೇವೆಗೆ ಸಂಬಂಧಪಟ್ಟ ಪ್ರಕರಣಗಳಿದ್ದರೆ, ಶಿಕ್ಷಣ ಮತ್ತು ಶಿಕ್ಷಣ ಸಂಸ್ಥೆಗಳಿಗೆ ಸಂಬಂಧಪಟ್ಟ ಸೇವೆಗಳು ಅಂತ ಸಂತ ಸಂತ ಪ್ರಕರಣಗಳು, ಗೃಹ ಮತ್ತು ರಿಯಲ್ ಎಸ್ಟೇಟ್ ಸಂಬಂಧಪಟ್ಟ ಸೇವೆಗಳು, ಎಲ್ ಪಿ ಜಿ ಹೊಸ ಸಂಪರ್ಕದ ಪೂರೈಕೆ ಮತ್ತು ಮರು ಪೂರಣಗಳು ಮತ್ತು ಅದಕ್ಕೆ ಸಂಬಂಧಪಟ್ಟ ಸೇವೆಗಳೇನಾದರೂ ಲೋಪದೋಷಗಳು ಕಂಡು ಬಂದಿದೆ. ಹಾಗೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸಾರ್ವಜನಿಕ ಹಿತದೃಷ್ಟಿಯಿಂದ ಸಾರ್ವಜನಿಕ ಉಪಯುಕ್ತ ಸೇವೆಯನ್ನು ಘೋಷಿಸಿದ ಯಾವುದೇ ಸೇವೆಗಳಿದೆ ಅವುಗಳು ಯಾವ ಸರಿಯಾಗಿ ಆಗಿಲ್ಲ ಅನ್ನುವಂಥ ಸಂದರ್ಭ ಬಂದಾಗ ಅಲ್ಲಿ ಕಾಯಂ ಜನತಾ ನ್ಯಾಯಾಲಯದಲ್ಲಿ ಅದನ್ನು ನ್ಯಾಯಾಲಯ ಸಲ್ಲಿಸಿ ಪಡ್ಕೊಬೋದು. ಅಲ್ಲಿ ಯಾರ್ಯಾರು ಇರ್ತಾರೆ ಅಂತ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಅಧ್ಯಕ್ಷರಾಗಿರ್ತಾರೆ. ಈಗ ನಮ್ಮ ಪಿ ಡಿ ಜೆ ಸಾಹೇಬ್ ಇರ್ತಾರೆ, ಅವರು ಅಧ್ಯಕ್ಷರಾಗಿರ್ತಾರೆ. ಆ ಸಾರ್ವಜನಿಕ ಸೇವೆಗಳ ಉಪಯುಕ್ತ ಸೇವೆಗಳ ಬಗ್ಗೆ ಹದಿನೈದು ಇಪ್ಪತ್ತು ವರ್ಷ ಹೊಂದಿರುವಂತಹ ಇಬ್ಬರು ಸದಸ್ಯರಿರ್ತಾರೆ. ಅವರು ಕರ್ನಾಟಕ ರಾಜ್ಯ ಸರ್ಕಾರ ನಾಮನಿರ್ದೇಶನದಂತೆ ಮಾಡಿ ಕರ್ತವ್ಯ ಮಾಡಿ ಮಾಡುವಂಥ ಒಂದು ಮಾಡ್ತಾ ಇರ್ತಾರೆ. ಅಂದರೆ ಅದ್ರ ವ್ಯಾಲ್ಯೂ ಏನು ಒಂದು ಕೋಟಿವರೆಗೂ ಕೂಡ ಅವ್ರಿಗೆ ತೊಂದರೆ ಆದ ಒಂದು ಕೋಟಿವರೆಗೂ ಕೂಡ ಹಣಕಾಸಿನ ವ್ಯವಹಾರ ಪ್ರಕರಣ ದಾಖಲಿಸ್ಬೋದು ಜನತಾ ಕಾಯಂ ಜನತಾ ನ್ಯಾಯಾಲಯದಲ್ಲಿ. ಪ್ರಕರಣ ದಾಖಲು ಮಾಡೋದ್ರಿಂದ ಯಾವುದೇ ಆದಾಯದ ಇನ್ಕಮ್ ಇಷ್ಟೇ ಇರಬೇಕು ಅಥವಾ ಇಷ್ಟೇ ಆದಾಯ ಇರಬೇಕು ಅವ್ರಿಗೆ ಎನ್ನುವಂಥದ್ದಿಲ್ಲ. ಇರ್ರೆಸ್ಪೆಕ್ಟಿವ್ ಆಫ್ ಇನ್ಕಮ್ ಅಲ್ಲಿ ಹೋಗಿ ಅಪ್ಲಿಕೇಶನ್ ಕೊಟ್ಟರೆ ಅವರು ರಿಜಿಸ್ಟರ್ ಮಾಡ್ಕೊಂಡು ಅದನ್ನು ಬಗೆಹರಿಸ್ತಾರೆ. ನೇರವಾಗಿ ವಕೀ ಅವ್ರ ಸ್ವಂತನೂ ಹಾಕೊಬೋದು ಜನ ಮತ್ತು ವಕೀಲರು ಬೇಕಾದರೆ ಇಟ್ಕೊಬೋದು. ಇಂಥ ಪ್ರಕರಣ ದಾಖಲಿಸುವ ಸಂದರ್ಭದಲ್ಲಿ ಯಾವುದೇ ರೀತಿ ಶುಲ್ಕ ಕೊಡುವಂಗಿಲ್ಲ, ಫ್ರೀ ಆಫ್ ಕಾಸ್ಟಲ್ಲಿ ಅದನ್ನು ಬಗೆಹರಿಸ್ತಾರೆ. ಮತ್ತು ಅದ್ರಲ್ಲಿ ಏನಾಯ್ತು, ಅಲ್ಲಿ ತೀರ್ಮಾನ ರಾಜಿ ಸಂಧಾನದ ಮೂಲಕ ಬಗೆಹರಿಸುವಂಥ ಅಲ್ಲೂ ಕೂಡ ಯಾವುದೇ ಜಡ್ಜ್ಮೆಂಟು ಅದು ಇದು ಎಂಥದ್ದು ಇಲ್ಲ. ಅಂಥ ಪ್ರಕರಣಗಳ ತೀರ್ಮಾನ ಆಯಿತು ಅಂದರೆ ಅವಾರ್ಡ್ ಕೊಡ್ತಾರೆ, ತೀರ್ಮಾನ ಆದ ನಂತರ ಅವಾರ್ಡ್ ಕೊಡ್ತಾರೆ. ಹಾಗೂ ಅವೇನು ಮಾಡ್ತಾವೆ, ಸಿವಿಲ್ ನ್ಯಾಯಾಲಯ ಪ್ರಶ್ನಿಸುವ ಅವಕಾಶ ಗೌರವ ರಿಟ್ ಅದು ಅಂಥ ಅವಾರ್ಡ್ಗಳ ಮೇಲೆ ಒಂದೇ ರಿಟ್ ಹಾಕೊಬೇಕು ಹೈಕೋರ್ಟ್ ಮುಂದೆ. ಯಾವುದೇ ಅಪೀಲ್ ಆಗಿರುವಂಥದ್ದು ಅಥವಾ ಬೇರೆ ನ್ಯಾಯಾಲಯನ ಸಿವಿಲ್ ಕೋರ್ಟಲ್ಲಿ ಹಾಕ್ತೀನಿ ಅನ್ನುವಂಥ ಅವಕಾಶಗಳಿರೋದಿಲ್ಲ. ಅವ್ರು ರಾಜಿ ಸಂಧಾನದ ಮೂಲಕ ಪೂರ್ತಿ ಬಗೆಹರಿಸ್ತೈತೆ. ಇಂಥ ಒಂದು ವ್ಯವಸ್ಥೆ ನಮ್ಮ ಜಿಲ್ಲಾ ಜಿಲ್ಲಾ ಡಿಸ್ಟಿಕ್ ಲೆವೆಲಲ್ಲಿ ಇದೆ. ಆ ಕಾಯಂ ಜನತಾ ನ್ಯಾಯಾಲಯ ಸದುಪಯೋಗವನ್ನು ಸಾರ್ವಜನಿಕರು ಪಡ್ಕೊಬೇಕು.
ಅನ್ನುವಂಥದ್ದು ಆ, ಇದರ ಪ್ರಮುಖ ಉದ್ದೇಶ. ಯಾವುದೇ ಶುಲ್ಕ ಇಲ್ಲ, ಮೇಲ್ಮನವಿ ಇಲ್ಲ. ರಾಜಿ ಸಂಧಾನ ಇಬ್ಬರು ಕರೆದಿ ಅಂದರೆ ಇಂಥ ಸೇವೆಗಳಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದಂಥ ಸಂದರ್ಭದಲ್ಲಿ, ಈಗ ಹೇಳಿದ್ನಲ್ಲ, ಮೇಲೆ ಹೇಳಿದಂಥ ಯಾವುದೇ ಸೇವೆಗಳಲ್ಲಿ ತೊಂದರೆ ಆದಂಥ ಸಂದರ್ಭದಲ್ಲಿ ಸಾರ್ವಜನಿಕರಲ್ಲಿ ಕಾಯಂ ಜನತೆಯಲ್ಲಿ ಹೋಗಿ ಅರ್ಜಿ ಕೊಟ್ಟರೆ ಅದನ್ನು ರಿಜಿಸ್ಟರ್ ಮಾಡ್ಕೊಂಡು ಆ ಪಕ್ಷಕ್ಕೆ ಸಂಬಂಧಪಟ್ಟ ತೊಂದರೆ ಆಗಿರುವಂಥ ವ್ಯಕ್ತಿನ, ತೊಂದರೆ ಮಾಡ್ತಾ ಇರುವಂಥದ್ದು, ತೊಂದರೆ ಆಗಿರುವಂಥ ವ್ಯಕ್ತಿನ ಕರೆಸಿ ಬಗೆಹರಿಸುವಂಥ ಒಂದು ವ್ಯವಸ್ಥೆ ಇದೆ. ಅಂದರೆ ಇದ್ರಲ್ಲಿ ಯಾವುದೇ ಶುಲ್ಕ, ಫೀಸ್ ಗೀಸ್ ಏನು ಕೊಡುವಾಗಿಲ್ಲ. ಲಾಯರ್ ಫೀಸ್ ಕೊಡುವಂಗಿಲ್ಲ, ಅಲ್ಲಿ ಕೋರ್ಟ್ ಫೀನು ಕಟ್ಟುವಾಗಿಲ್ಲ. ಒಂದು ಕೋಟಿವರೆಗೂ ಕೂಡ ಹಾಕ್ಬೋದು ಯಾವುದೇ ಸೇವೆ ವೈಲೇಷನ್ ಆದಂಥ ಸಂದರ್ಭ. ಈಗ ಹೇಳಿದ್ನಲ್ಲ, ಈಗ ಆಧಾರ್ ಕಾರ್ಡ್ ಮಾಡಿಕೊಟ್ಟಿಲ್ಲ, ಇಂಥವೆಲ್ಲ ಬರ್ತಾವಂತ ಅಂತ. ಹಾಗಾಗಿ ಇದನ್ನು ತಾವು ಆ, ಪತ್ರಿಕೆಗಳಲ್ಲಿ, ಟಿ ವಿ ಮಾಧ್ಯಮ ಪ್ರಚಾರ ಪಡಿಸಿದಾಗ ಸಾರ್ವಜನಿಕರಿಗೆ ಅನುಕೂಲ ಆಗುವಂಥದ್ದೇ ಆಗುತ್ತೆ ಅನ್ನುವಂಥ ಒಂದು ಉದ್ದೇಶದಿಂದ ನಾವು ಈ ಒಂದು ಮೀಟಿಂಗನ್ನು ಕರೆದಿರುವಂಥದ್ದು. ಹಾಗಾಗಿ ನಾನು ತಮ್ಮ ಮೂಲಕ ಕೇಳ್ಕೊಳ್ಳೋದಿಷ್ಟು, ಇದನ್ನೆಲ್ಲ ಪಬ್ಲಿಕ್ ಮಾಡಿದಾಗ ಜನಗಳಿಗೊಂದು ಅವೇರ್ನೆಸ್ ಬರುತ್ತೆ, ಅದನ್ನು ನಾವು ಸದುಪಯೋಗ ಪಡ್ಕೋಬೋದು ಅನ್ನುವಂಥದ್ದೇ ಇದರ ಪ್ರಮುಖ ಉದ್ದೇಶ.
ಬರುತ್ತೆ.
ತಾವು ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ನಮ್ಮ ತಾಲೂಕು ಕಾನೂನು ಸೇವಾ ಪ್ರಾಧಿಕಾರಿ ನಮ್ಮ ಕ್ಲರ್ಕ್ಗಳಿರ್ತಾರೆ, ಅದ್ರ ಬಗ್ಗೆ ಅವ್ರ ಮಾಹಿತಿಯನ್ನು ಕೊಡ್ತಾರೆ. ಒಂದು ವೇಳೆ ಇಲ್ಲ ಅಂತಾರೆ ಮುಂದುವರೆದು ಇಲ್ಲ ಸಾಹೇಬ್ರನ್ನ ಭೇಟಿ ಮಾಡಬೇಕು ಅಂದರೆ ಅವ್ರು ಬಂದು ಭೇಟಿ ಮಾಡಿದ್ರೆ ಸಾಕು, ನಮ್ಮನ್ನು ಕರ್ಕೊಂಡ್ಬಂದು ಕೇಳ್ತಾರೆ. ನಾವು ಅದನ್ನು ಮಾಹಿತಿಯನ್ನು ನಾವು ಕೊಡೋದಕ್ಕೆ ರೆಡಿ ಇರ್ತೀವಿ ಅಂತ ಹೇಳ್ತಾ ಈ ಒಂದು ಪ್ರೆಸ್ ಮೀಟ್. ಮಧುಗಿರಿ ಅಂತ ಹೇಳಿ ಮತ್ತು ಅಧ್ಯಕ್ಷರು ತಾಲೂಕು ಕಾನೂನು ಸೇವಾ ಸಮಿತಿ ಮಧುಗಿರಿ ಬಿ ವೆಂಕಟ. ಇವರು ನಮ್ಮ ಸದಸ್ಯ ಕಾರ್ಯ ಅಮರನಾಥ್ ಸರ್ ಅಂತ ಸದಸ್ಯ ಕಾರ್ಯದರ್ಶಿಗಳು, ತಾಲೂಕು ಕಾನೂನು ಸೇವಾ ಸಮಿತಿ ಹಾಗೂ ಆ, ಪ್ರಧಾನ ಸಿವಿಲ್ ನ್ಯಾಯಾಧೀಶರು.
ಈ ಸಂದರ್ಭದಲ್ಲಿ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಅಮರ್ನಾಥ್ ಬಿಎನ್ ಜೊತೆಗಿದ್ರು.